ನಮಸ್ಕಾರ ಎಲ್ಲರಿಗೂ, A.Manjula Gowri Channel ಗೆ ಎಲ್ಲರಿಗೂ ಸುಸ್ವಾಗತ. ಇವತ್ತೊಂದು ಕಿಚಡಿ ಮಾಡ್ತಾ ಇದ್ದೀವಿ. ಅದುವೇ ಹಿತಕವರೆ ಬೇಳೆಯಿಂದ ಕಿಚಡಿಯನ್ನು ಮಾಡ್ತಾ ಇದ್ದೀವಿ. ತುಂಬ ಒಳ್ಳೆಯದು ಆರೋಗ್ಯಕ್ಕೂ ಕೂಡ. ಇದರ ಈರುಳ್ಳಿ ಆಗಲಿ ಬೆಳ್ಳುಳ್ಳಿ ಆಗಲಿ ಯೂಸ್ ಮಾಡ್ತಿಲ್ಲ. ದೇವರ ನೈವೇದ್ಯಕ್ಕೂ ಕೂಡ ಇದನ್ನು ಮಾಡ್ಕೋಬೋದು. ಇದು ಒಂದು ಸಾತ್ವಿಕ ಆಹಾರ ಆಗಿದೆ. ಈಗ ಇದು ಇದಕ್ಕೇನೇನು ಬೇಕು ಅಂತ ನೋಡೋಣ. ನೋಡಿ, ಬನ್ಸಿ ರವೆ. ಇದು ಈ ಕಿಚಡಿಗೆ ಅಕ್ಕಿ ಹಾಕ್ತಿಲ್ಲ, ಬನ್ಸಿ ರವೆನ ಯೂಸ್ ಮಾಡ್ತೀವಿ. ಬನ್ಸಿ ರವೆಯಿಂದ ಮಾಡ್ತಾಯಿದ್ವಿ. ಈ ರವೆನ ಕ್ಲೀನ್ ಮಾಡ್ಕೊಂಡು ಹುರ್ಕೊಂಡು ಇಟ್ಕೊಂಡಿದ್ದೆ. ಸಾಸಿವೆ, ಜೀರಿಗೆ ಹಾಗೂ ಮೆಣಸು, ಕೊಬ್ಬರಿ ತುರಿ, ಕುಕ್ಕಿಂಗ್ ಆಯಿಲ್, ಶುಂಠಿ ಉದ್ದಕ್ಕೆ ಹೆಚ್ಕೊಂಡಿದೆ, ಕೊತ್ತಂಬರಿ ಸೊಪ್ಪು, ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಇಂಗು, ಲಿಂಬೆಹಣ್ಣು ರಸ, ಉದ್ದಕ್ಕೆ ಹೆಚ್ಕೊಂಡಿರೋಂಥ ಹಸಿಮೆಣ್ಸಿನ್ಕಾಯಿ ಹಾಗೂ ಕರ್ಬೇವಿನ ಸೊಪ್ಪು, ಹೆಸರುಬೇಳೆ, ಬಟಾಣಿ, ಹಿತಕವರೆ ಎತ್ಕೊಂಡು ಇಟ್ಕೊಂಡಿದ್ದೆ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು. ಈಗ ಒಲೆ ಮೇಲೆ ಒಂದು ತಪ್ಪಲೆ ಇಟ್ಕೊಂಡಿದ್ದೆ. ಈಗ ಅದಕ್ಕೆ ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳೋಣ. ಈಗ ಎಣ್ಣೆ ಕಾಯ್ದಿದೆ, ಸಾಸಿವೆ ಹಾಕ್ಕೊಳ್ಳೋಣ. ಈಗ ಹಿಂಗೆ ಹಿಂಗೆ ಹಾಕ್ಕೊಳ್ಳೋಣ. ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊಳ್ಳೋಣ, ಶುಂಠಿ ಸೇರಿಸ್ಕೊಳ್ಳೋಣ, ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಫ್ರೈ ಆಗಲಿ. ಈಗ ಕರಿಬೇವು ಹಾಕ್ಕೊಳ್ಳೋಣ. ಈಗ ಜೀರಿಗೆ ಮೆಣಸು ಈಗ ಫ್ರೈ ಮಾಡ್ಕೊಳ್ಳೋಣ. ಕೆಲವು ಜೀರಿಗೆ ಮೆಣಸು ಆಮೇಲೆ ಎಣ್ಣೆಲಿ ಫ್ರೈ ಮಾಡಿಬಿಟ್ಟು ಹಾಕ್ತಾರೆ. ಸೊ ಮೊದಲೇ ಫ್ರೈ ಮಾಡಿಬಿಟ್ಟು ಹಾಕಿದ್ರೆ ಬೇಳೆಯಲ್ಲಿ ಬೇಯುತ್ತಲ್ಲ, ರಸ ಎಲ್ಲ ಬಿಟ್ಕೊತದೆ, ತುಂಬ ಪರಿಮಳ ಬರುತ್ತೆ, ಆಗ ರುಚಿ ಕೂಡ ಹೆಚ್ಚುತ್ತೆ. ಎಲ್ಲ ಬೇ ಬಾಯ್ಲ್ ಮಾಡ್ಕೊಂಡು ಸೇರಿಸ್ಕೊಳ್ಳೋಕ್ಕಿಂತ ಮೊದಲೇ ಇದನ್ನು ಸೇರಿಸ್ಕೊಳ್ಳೋದು ತುಂಬಾ ಒಳ್ಳೆಯದು. ಈಗ ಒಂದು ಬೌಲ್ಗೆ ಹೆಸರು ಬೇಳೆನ ಹಾಕ್ಕೊಳ್ಳೋಣ. ಅದನ್ನು ಕೂಡ ಬಿಸಿನೀರಲ್ಲಿ ವಾಶ್ ಮಾಡ್ಕೊಳ್ಳೋಣ. ಈಗ ಹೆಸರು ಬೇಳೆನ ಸೇರಿಸ್ಕೊಳ್ಳೋಣ. ಈಗ ನೀರನ್ನು ಸೇರಿಸ್ಕೊಳ್ಳೋಣ, ಸ್ವಲ್ಪ ಬಿಸಿ ನೀರನ್ನ. ಈಗ ಅರಿಶಿನ ಸೇರಿಸ್ಕೊಳ್ಳೋಣ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಹಿತ್ತಗವರೆ ಹಾಗೂ ಬಟಾಣಿ ಆಮೇಲೆ ಸೇರಿಸ್ಕೊಳ್ಳೋಣ. ಹೆಸರು ಬೇಳೆ ಸ್ವಲ್ಪ ಬಾಯ್ಲ್ ಆಗೋದು ಸ್ವಲ್ಪ ನಿಧಾನ, ಅದು ಬೇಗ ಬೆಂದೋಗುತ್ತೆ. ಸೊ ಇದು ಚೆನ್ನಾಗಿ ಬಾಯ್ಲ್ ಆಗಲಿ. ಹೆಸ್ ಈಗ ಹೆಸರು ಬೇಳೆ ಈಗ ಇದಕ್ಕೆ ಒಂದು ತಟ್ಟೆ ಮುಚ್ಚೋಣ. ಚೆನ್ನಾಗಿ ಈಗ ಬಾಯ್ಲ್ ಆಗಲಿ. ಈಗ ತಟ್ಟೆ ಓಪನ್ ಮಾಡೋಣ. ನೋಡಿ, ಬಾಯ್ಲ್ ಆಗಿದೆ ಹೆಸರು ಬೇಳೆ. ಅವರೆಕಾಳನ್ನ ಬಿಸಿನೀರಲ್ಲಿ ತೊಳ್ಕೊಂಡಿದ್ದೆ ಇದಕ್ಕಿದ್ದು. ಈಗ ಇದಕ್ಕೆ ಸೇರಿಸ್ಕೊಳ್ಳೋಣ ಹೆಸರು ಬೇಳೆಗೆ.
ಈಗ ಬಟಾಣಿ ಸೇರಿಸ್ಕೊಳ್ಳೋಣ. ಇದು ತೊಳ್ಕೊಂಡಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳೋಣ. ರವೆಗೂ ಸೇರಿಸಿ ಈಗಲೇ ಸೇರಿಸ್ಕೊಂಬಿಡೋದು. ಒಂದ್ಸಲ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಬಟಾಣಿ ಹಾಗೂ ಅವು ಹಿತ್ತಕವರೆ ಬಾಯ್ಲ್ ಆಗಲಿ ಚೆನ್ನಾಗಿ. ನೋಡಿ, ಚೆನ್ನಾಗಿ ಬಾಯ್ಲ್ ಆಗ್ತಿದೆ. ಈಗ ನಿಂಬೆಹಣ್ಣು ರಸ ಸೇರಿಸ್ಕೊಳ್ಳೋಣ, ಕೊಬ್ಬರಿ ತುರಿ, ಈಗ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಳ್ಳೋಣ. ಈಗ ಬನ್ಸಿ ರವೆ ಸೇರಿಸ್ಕೊಳ್ಳೋಣ. ನೋಡಿ, ಹಾಕ್ಕೊಂಡು ಚೋಟಾಡಿಸ್ತಾ ಇರಬೇಕು, ಇಲ್ಲಾಂದರೆ ಗಂಟಾಗೋಗುತ್ತೆ. ಈ ರೀತಿ ಮಾಡಬೇಕು. ನೀವು ರವೆ ಬದಲು ಅಕ್ಕಿ ಅಥವಾ ಸಿರಿಧಾನ್ಯ ಕೂಡ ಸೇರಿಸ್ಕೋಬೋದು ಇದ್ರ ಬದಲಾಗಿ. ಹೀಗೆ ಕೈ ಆಡಿಸ್ತಾ ಇರಬೇಕು. ನೋಡಿ, ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ತಳ ಕಟ್ಬಿಡುತ್ತೆ. ನೋಡಿ, ಬನ್ಸಿ ರವೆ ಬೇಗನೆ ಮಾಡ್ಕೋಬೋದು ಕಿಚಡಿ. ನೋಡಿ, ಈಗ ಕಿಚಡಿ ರೆಡಿಯಾಗಿದೆ. ಸರ್ವಿಂಗ್ ತಟ್ಟೆಗೆ ಈಗ ಸರ್ವ್ ಮಾಡ್ಕೊಳ್ಳೋಣ. ನಿಮಗೆ ಸ್ವಲ್ಪ ಗಟ್ಟಿ ತೆಳು ಹೇಗೆ ಬೇಕೋ ಆ ರೀತಿ ಕನ್ಸಿಸ್ಟೆನ್ಸಿಲಿ ಮಾಡ್ಕೋಬೋದು. ಸ್ವಲ್ಪ ಇನ್ನೂ ತೆಳು ಬೇಕು ಅಂದವರು ನೀರು ಕೂಡ ಹಾಕ್ಕೋಬೋದು. ನೀರು ಸೇರಿಸ್ಕೊಂಡ್ರೆ ಇನ್ನೂ ತೆಳು ಆಗುತ್ತೆ. ನೋಡಿ, ಎಷ್ಟು ಬೇಗನೆ ಸುಲಭವಾಗಾಯಿತು ಬನ್ಸಿ ರವೆಯ ಹಿತಕವರೆ ಹಾಗೂ ಬಟಾಣಿ ಮತ್ತು ಹೆಸರು ಬೇಳೆ ಬೇಳೆಯ ಕಿಚಡಿ ರೆಸಿಪಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತದೆ. ಇದು ದೇವರ ನೈವೇದ್ಯಕ್ಕೂ ಕೂಡ ಮಾಡ್ಕೋಬೋದು. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ, ಸಂಡೇ ಸಂಜೆ ಡಿನ್ನರ್ಗೆ, ಮಧ್ಯಾಹ್ನ ಲಂಚ್ಗೂ ಕೂಡ ಈ ರೀತಿ ಮಾಡ್ಕೋಬೋದು. ಎಲ್ಲರಿಗೂ ಇಷ್ಟ ಆಗುತ್ತದೆ. ಮಕ್ಕಳಿಂದ ವಯಸ್ಸಾದವ್ರ ತನಕ ಈ ಕಿಚಡಿ ಅಂದರೆ ಎಲ್ಲರೂ ತುಂಬಾ ಇಷ್ಟಪಡ್ತಾರೆ. ಇದ್ರ ಜೊತೆಗೆ ಚಟ್ನಿ ಕೂಡ ಮಾಡ್ಕೋಬೋದು. ತುಪ್ಪ ಕೂಡ ಇದ್ರ ಜೊತೆ ಸೇರಿಸ್ಕೊಂಡು ತಿನ್ಬೋದು. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋದಕ್ಕೆ ಶೇರ್ ಮಾಡಿ. ಈಗ ಟೇಸ್ಟ್ ಮಾಡಿ ನೋಡಿ ಹೇಳ್ತಾರೆ ಹೇಗಿದೆ ಅಂತ. ನೋಡಿ, ಈಗ ಗೌರಿ ಟೇಸ್ಟ್ ಮಾಡಿ ಹೇಳ್ತಾರೆ. ಕಿಚಡಿನ ತಿಂತಾರೆ ನೋಡಿ.
ಸೂಪರ್ ಆಗಿದೆ.
ನೋಡಿ, ಸೂಪರ್ ಆಗಿರುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಕಿಚಡಿ ಬೊಂಬಾಟಾಗಿರುತ್ತೆ, ಬೇಗನೆ ಹಾಗೂ ಸುಲಭವಾಗುತ್ತದೆ. ಇಷ್ಟವರೆಗೂ ನಮ್ಮ ಚಾನಲ್ನ ವೀಕ್ಷಿಸಿದಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you for watching.